ನಮಸ್ಕಾರ ಸ್ನೇಹಿತರೆ, ಪಾಕಿಸ್ತಾನದ ಮೇಲೆ ಮತ್ತೊಂದು ವಾಯು ದಾಳಿ ಆಗಿರ್ತಕ್ಕಂಥದ್ದು. ಹೌದು, ಈ ಬಾರಿ ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಈ ದಾಳಿ ಆಗಿದೆ. ಹಾಗಂತ ಹೇಳಿಬಿಟ್ಟು ಭಾರತದ ಗಡಿಯಲ್ಲಿ ಉಗ್ರರಿದ್ರಲ್ವಾ, ಸೊ ಅವರು ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಓಡಿ ಹೋಗಿದ್ರು. ಸೊ ಅದಕ್ಕೋಸ್ಕರ ನಮ್ಮ ಭಾರತ ಈ ದಾಳಿಯನ್ನ ಮಾಡಿದೆ ಅಂತ ಅನ್ಕೊಳ್ಬೇಡಿ. ಹಾಗೆ ಪಾಕಿಸ್ತಾನದ ನೆರಳನ್ನು ಕೂಡ ಇಷ್ಟಪಡದ ಅಫ್ಘಾನ್ ತಾಲಿಬಾನ್ ಸೇನೆ ನಡೆಸಿದ ಏರ್ ಸ್ಟ್ರೈಕ್ ಅಂತಾನೂ ಕೂಡ ಅನ್ಕೊಳ್ಬೇಡಿ. ಇನ್ನು ಇರಾನ್ ಕೂಡ ಪಾಕಿಸ್ತಾನದಲ್ಲಿ ಯಾವ ಸರ್ಜಿಕಲ್ ಸ್ಟ್ರೈಕ್ ಕೂಡ ಮಾಡೋದಕ್ಕೆ ಹೋಗಿಲ್ಲ. ಹಾಗಾದ್ರೆ ಈ ಪಾಕಿಸ್ತಾನದ ಖೈಬರ್ ಮೇಲೆ ವಾಯು ದಾಳಿ ಮಾಡಿರೋದು ಯಾರು? ಸ್ನೇಹಿತರೆ, ಈ ವಿಷಯ ಕೇಳಿ ನಗಬೇಡಿ. ಪಾಕಿಸ್ತಾನ ತನ್ನ ವಾಯುಪಡೆಯನ್ನ ಉಪಯೋಗ ಮಾಡಿಕೊಂಡು ತನ್ನ ಮೇಲೇನೆ ದಾಳಿ ಮಾಡಿಕೊಂಡಿದೆ. ಹೌದು, ಇದನ್ನ ಕೇಳಿದ್ರೆ ನಿಮಗೆ ನಗು ಬರಬಹುದು. ಸೊ ನನಗೂ ಕೂಡ ಬಂದಾಗಿದೆ. ಯಾಕಂದ್ರೆ ತನ್ನದೇ ಮೇಲೆ ತಾನೇ ದಾಳಿ ಮಾಡಿಕೊಂಡು ಈಗಾಗಲೇ ಒಂದು ಸಾರಿ ಸಾಕಷ್ಟು ನೋವುಗಳನ್ನು, ಸಾವುಗಳನ್ನು ಅನುಭವಿಸಿದೆ. ಈಗ ಮತ್ತೆ ದಾಳಿಯನ್ನ ಮಾಡಿಕೊಂಡು 30 ಜನರಿಗಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಾವನ್ನ ಅಪ್ಪಿದ್ದಾರೆ. ಇನ್ನೂ ಕೂಡ ಸಾವು ಅಪ್ಪುವಂತಹ ಸಾಧ್ಯತೆ ಇದೆ. ಇದನ್ನ ಕೇಳಿದ್ರೆ ಒಂದು ಸ್ವಲ್ಪ ಕಷ್ಟಕರ ಅನಿಸುತ್ತೆ. ಆದರೆ ತನ್ನದೇ ಮೇಲೆ ತಾನೇ ದಾಳಿ ಮಾಡಿಕೊಂಡಿರುವಂತಹ ಯಾವುದಾದ್ರೂ ರಾಷ್ಟ್ರ ಇದ್ದಿದ್ದೇ ಆದರೆ ಆ ದೇಶ ಪಾಕಿಸ್ತಾನ. ಹಾಗಾದ್ರೆ ಈ ಪಾಕಿಸ್ತಾನ ತನ್ನದೇ ನೆಲದಲ್ಲಿ ಯಾಕೆ ಈ ರೀತಿ ವಾಯು ದಾಳಿ ಮಾಡ್ಕೊಳ್ತು? ಇದನ್ನ ಟ್ರಯಲ್ ಮಾಡೋದಕ್ಕೋಸ್ಕರ ಮಾಡಿದ್ರ, ಅಥವಾ ಇನ್ಯಾವುದೋ ದೇಶದ ಮೇಲೆ ಈ ವಾಯು ದಾಳಿ ಮಾಡ್ಲಿಕ್ಕೆ ಹೋಗಿ ತನ್ನದೇ ದೇಶದಲ್ಲಿ ಬಿದ್ದಿದೆಯಾ, ಅಥವಾ ತನ್ನದೇ ದೇಶದ ಜನರನ್ನ ಕೊಲ್ಲೋದಕ್ಕೆ ಈ ರೀತಿ ಉಪಾಯ ಮಾಡಿತಾ? ಸೊ ಬನ್ನಿ, ಹಾಗಾದ್ರೆ ಇದರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ನೀವು ಕರೆಕ್ಟಾಗಿ ತಿಳ್ಕೊಳ್ತಾ ಹೋಗಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ. ಸ್ನೇಹಿತರೆ, ಇಡೀ ಜಗತ್ತಿನಲ್ಲಿ ಸಾಕಷ್ಟು ದೇಶಗಳಿದ್ದಾವೆ. ಆ ಸಾಕಷ್ಟು ದೇಶಗಳಲ್ಲಿ ಸಾಕಷ್ಟು ಸೈನ್ಯಗಳನ್ನು ಕೂಡ ಹೊಂದಿರ್ತವೆ. ಯಾಕಂದರೆ ಈ ದೇಶವನ್ನು ಕಾಯೋದಕ್ಕೆ. ಸೊ ಹಾಗಾಗಿ ಈ ಸೈನ್ಯಕ್ಕೆ ಅಸಹ್ಯಕರ ಸಂಗತಿ ಯಾವುದಪ್ಪ ಅಂದರೆ, ತನ್ನದೇ ಕ್ಷಿಪಣಿಯನ್ನು ಯೂಸ್ ಮಾಡಿಕೊಂಡು ಅಥವಾ ತನ್ನದೇ ಶಸ್ತ್ರಾಸ್ತ್ರಗಳನ್ನು ಯೂಸ್ ಮಾಡಿಕೊಂಡು ತನ್ನದೇ ನೆಲದಲ್ಲಿ ಉರುಳಿಸೋದು, ಅದೇ ರೀತಿಯಾಗಿ ತನ್ನದೇ ನೆಲದ ಜನರನ್ನು ಸಾವಿಗೀಡು ಮಾಡೋದು. ಸೊ ಇಂತಹ ಸನ್ನಿವೇಶ ಇದೆಯಲ್ಲ, ಇದಕ್ಕಿಂತ ಹೆಚ್ಚಿನ ಅಸಹ್ಯಕರ ಸನ್ನಿವೇಶ ಈ ಸೈನ್ಯಕ್ಕೆ ಇರೋದಿಲ್ಲ. ಇಂತಹದ್ದೊಂದು ಕೆಲಸ ಈ ಪಾಕಿಸ್ತಾನ ಮಾಡಿದೆ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ತನ್ನ ನೆಲದಲ್ಲಿ ತನ್ನ ಕ್ಷಿಪಣಿಯನ್ನ ಬೀಳಿಸ್ಕೊಂಡು ಸಾಕಷ್ಟು ಜನರನ್ನ ತಿಂದು ಹಾಕಿದೆ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇಂತಹ ಸನ್ನಿವೇಶದಲ್ಲಿ ನಾವು ಸಾಕಷ್ಟು ದೇಶದ ಸೈನಿಕರನ್ನ ಕಾಣ್ತೀವಿ. ಅದರಲ್ಲಿ ಪಾಕಿಸ್ತಾನದ ಸೇನೆ ಇದೆಯಲ್ಲ, ಮೈ ಮೇಲೆ ದೇಶಭಕ್ತಿಯ ಡ್ರೆಸ್ ಕೋಡ್ ಇದೆ ಹೊರತು ಮನದಲ್ಲಿ ಛಲದಲ್ಲಿ ದೇಶಭಕ್ತಿ ಇಲ್ಲ, ಬರೀ ಭಯೋತ್ಪಾದನೆಯನ್ನು ತುಂಬಿಕೊಂಡಿದ್ದಾರೆ. ಸೊ ಇಂತಹ ದೇಶ ಯಾವುದಾದ್ರೂ ಇದ್ದರೆ ಅದು ಪಾಕಿಸ್ತಾನ. ಈ ಪಾಕಿಸ್ತಾನ ತನ್ನದೇ ದೇಶದಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳು, ತಂದೆ ತಾಯಂದಿರು, ಚಿಕ್ಕ ಮಕ್ಕಳು ಅನ್ನದೇ ತನ್ನದೇ ಕ್ಷಿಪಣಿಯನ್ನು, ವಾಯುಪಡೆಯನ್ನು ತನ್ನದೇ ದೇಶದಲ್ಲಿ ಖೈಬರ್ ಪಕ್ಕದಲ್ಲಿ ಈ ಒಂದು ಕ್ಷಿಪಣಿಯನ್ನು ಬ್ಲಾಸ್ಟ್ ಮಾಡಿದೆ. ಸ್ನೇಹಿತರೆ, ಸೋಮವಾರ ಬೆಳಗಿನ ಜಾವ ಖೈಬರ್ ಜಿಲ್ಲೆಯ ತಿರಾಕ್ ಪ್ರದೇಶದ ಮೇಲೆ ಪಾಕಿಸ್ತಾನದ ವಾಯುಪಡೆ ಯುದ್ಧ ವಿಮಾನಗಳು ಹಾರಾಡೋದಕ್ಕೆ ಶುರು ಮಾಡಿಬಿಡ್ತವೆ.
ಇಡೀ ಖೈಬರ್ ಪಖ್ತುಂಖ್ವಾ ಗಾಢ ನಿದ್ರೆಯಲ್ಲಿರುತ್ತೆ. ಆ ಸಮಯದಲ್ಲಿ ತಿರಾಕ್ ಗ್ರಾಮದ ಮೇಲೆ ವಾಯುಪಡೆಯ ಬಾಂಬ್ ದಾಳಿ ಮಾಡಿಬಿಡುತ್ತೆ. 30ಕ್ಕಿಂತ ಹೆಚ್ಚು ಜನರು, ವೃದ್ಧರನ್ನೋದಲ್ಲದೆ, ಮಕ್ಕಳನ್ನೋದಲ್ಲದೆ, ಹೆಣ್ಣು ಮಕ್ಕಳಲ್ಲದೆ, ಪುರುಷರಲ್ಲದೆ ಎಲ್ಲರ ದೇಹಗಳು ಛಿದ್ರ ಛಿದ್ರ ಆಗಿ ಬಿದ್ವು. ಇಷ್ಟನ್ನ ಮಾಡಿ ಆ ವಾಯುಪಡೆ ಅಲ್ಲಿಂದ ಹೊರಟು ಹೋಗುತ್ತೆ. ಸ್ನೇಹಿತರೆ, ಈ ದಾಳಿಗೆ ಚೈನಾ ಪಾಕಿಸ್ತಾನಕ್ಕೆ ಕೊಟ್ಟಿರೋ JF-17 thunder ಯುದ್ಧ ವಿಮಾನಗಳು ಹಾಗೂ LS-6 precision Glenn ಬಾಂಬುಗಳನ್ನು ಬಳಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಗಾಢ ನಿದ್ದೆಯಲ್ಲಿರ್ತಕ್ಕಂತಹ ಜನರ ಮೇಲೆ ಸುಮಾರು 8 ಬಾಂಬುಗಳನ್ನು ಅಲ್ಲಿ ದಾಳಿ ಮಾಡಲಾಗಿತ್ತು ಅನ್ನುವಂತಹ ಮಾಹಿತಿ ಅಲ್ಲಿರ್ತಕ್ಕಂತಹ ಜನರು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಚೈನಾದ ವಿಮಾನಗಳಿಗೆ ಬೇರೆ ಯಾವುದೇ ಬಾಂಬುಗಳನ್ನು ಜೋಡಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಬೇರೆ ದೇಶದ ಯಾವುದೇ ಪ್ರೊಸೆಸಿನ್ ಗ್ಲೇನ್ ಬಾಂಬ್ಗಳನ್ನು ಜೋಡಣೆ ಮಾಡ್ಲಿಕ್ಕೆ ಹೋಗಿದ್ರು ಸಹಿತ ಅದು ಚೀನಾದ ವಿಮಾನಗಳಿಗೆ ಜಾಯಿನ್ ಆಗೋದಿಲ್ಲ. ಸೊ ಹಾಗಾಗಿ ಈ ಯುದ್ಧ ವಿಮಾನವನ್ನು ಯೂಸ್ ಮಾಡಿಕೊಂಡು, ಈ ಬಾಂಬುಗಳನ್ನು ಯೂಸ್ ಮಾಡಿಕೊಂಡು ಅಲ್ಲಿ ದಾಳಿ ಮಾಡಲಾಗಿತ್ತು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಸ್ನೇಹಿತರೆ, ಪಾಕಿಸ್ತಾನ ಈ ರೀತಿ ದಾಳಿ ಮಾಡಿರೋದಾದ್ರೂ ಯಾಕೆ? ಅಫ್ಘಾನಿಸ್ತಾನದ ಗಡಿಯ ಮೇಲೆ ಈ ಬಾಂಬ್ಗಳನ್ನು ಹಾಕ್ಲಿಕ್ಕೆ ಹೋಗಿ ಮೊದಲೇ ಚೈನಾ ಮಾಲು, ಅಂಥದ್ರಲ್ಲಿ ಈ ಬಾಂಬುಗಳನ್ನು ಅಲ್ಲಿವರೆಗೂ ಕೂಡ ಹೋಗದೆ ತನ್ನ ಭೂಮಿಯಲ್ಲಿನೇ ಬಿದ್ದಿರ್ತಕ್ಕಂತಹ ಸನ್ನಿವೇಶನಾದರೂ ಇದೆಯಾ? ಸೊ ಯಾವುದು ಇಲ್ಲಿವರೆಗೂ ಕೂಡ ಮಾಹಿತಿ ಸರಿಯಾಗಿ ದೊರಕಿಲ್ಲ. ಯಾಕಂದ್ರೆ ಪಾಕಿಸ್ತಾನ ಇದರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಕೊಟ್ಟಿಲ್ಲ. ತಾವೇ ನಾವು ದಾಳಿ ಮಾಡಿದ್ವಿ ಅಥವಾ ನಮ್ಮ ಪ್ರದೇಶದಲ್ಲಿನೇ ನಾವು ಇದರ ಬಗ್ಗೆ ಟ್ರೈಲಿಂಗ್ ಮಾಡ್ತಾ ಇದ್ದೀವಿ, ಇದನ್ನ ನಾವು ಪರೀಕ್ಷಿಸ್ತಾ ಇದ್ದೀವಿ ಅಂತ ಅದನ್ನು ಕೂಡ ಒಪ್ಕೊಂಡಿಲ್ಲ. ಸೊ ಹಾಗಾಗಿ ಇದರ ಬಗ್ಗೆ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಹಾಗಾದ್ರೆ ಇದಕ್ಕೆಲ್ಲವೂ ಕೂಡ ಒಂದು ಸಾಕ್ಷಿ ಬೇಕಲ್ವಾ? ಯಾಕೆ ಹೀಗಾಗಿದೆ ಅನ್ನೋದರ ಬಗ್ಗೆ ಅಲ್ಲಿರ್ತಕ್ಕಂತಹ ಸ್ಥಳೀಯರಿಗೆ ಭರವಸೆ ಕೊಡಬೇಕಲ್ವಾ? ಸೊ ಹಾಗಾಗಿ ಪಾಕಿಸ್ತಾನ ಒಂದು ಕತೆ ಕೂಡ ಕಟ್ಟಿದೆ. ಅಲ್ಲೇ ಒಂದು ಉಗ್ರರ ಕ್ಯಾಂಪ್ ಇತ್ತು. ಸೊ ಹಾಗಾಗಿ ಉಗ್ರರು ಇರ್ತಕ್ಕಂತಹ ಮನೆಗಳಲ್ಲಿ ಬ್ಲಾಸ್ಟ್ ಆಗುವಂತಹ ಸಾಮಗ್ರಿಗಳಿದ್ವು, ಯುದ್ಧ ಸಾಮಗ್ರಿಗಳಿದ್ವು. ಹಾಗಾಗಿ ಅವುಗಳು ಬ್ಲಾಸ್ಟ್ ಆಗಿ ಅಲ್ಲಿರ್ತಕ್ಕಂತಹ ಸಾವು ನೋವುಗಳಿಗೆ ಕಾರಣ ಆಗಿದೆ ಅಂತ ತಲೆ ಮರೆಸ್ಕೊಳ್ತಾ ಇದೆ ಈ ಒಂದು ಕಥೆಯನ್ನ ಕಟ್ಟಿ. ಆದರೆ ಇದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ LS-6 ಸ್ಫೋಟಕ ಆಗಿರ್ತಕ್ಕಂತಹ ಅವಶೇಷಗಳು, ಅದರ ಸಾಮಗ್ರಿಗಳು ಕೂಡ ಅಲ್ಲಿ ಕಂಡು ಬಂದಿವೆ. ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂತಹ ಸ್ಥಳೀಯರು ಈ ಯುದ್ಧ ವಿಮಾನಗಳು ಗಾಳಿಯಲ್ಲಿ ಹಾರಾಡ್ತಕ್ಕಂಥದ್ದನ್ನು ಕೂಡ ವೀಕ್ಷಿಸಿದ್ದಾರೆ. ಆದರೆ ಪಾಕಿಸ್ತಾನ ತಾನು ಮಾಡಿರ್ತಕ್ಕಂತಹ ದಾಳಿಯನ್ನ ಅಲ್ಲಿರ್ತಕ್ಕಂತಹ ಉಗ್ರರ ಕ್ಯಾಂಪ್ಗಳ ಮೇಲೆ ಹಾಕಿ ತಾನು ತಲೆ ಮರೆಸ್ಕೊಳ್ತಾ ಇದೆ. ಬಿಡಿ, ಹಾಗಾದ್ರೆ ಇವರು ಎಂದು ನಿಜ ಒಪ್ಕೊಂಡಿದ್ದಾರೆ. ತನ್ನ ದೇಶದ ಪ್ರಜೆಗಳನ್ನ ತಾನೇ ಈ ರೀತಿ ಕುತಂತ್ರದಿಂದ ಕೊಲ್ತಾ ಇದೆ. ಸೊ ಇದಕ್ಕಿಂತ ಇನ್ನಷ್ಟು ಉಗ್ರರು ಬೇಕಾ? ತನ್ನ ಮನೆಯಲ್ಲಿ, ತನ್ನ ದೇಶದಲ್ಲಿ ತಾನೇ ಉಗ್ರ ರೂಪ ತಾಳಿದೆ. ಸೊ ಇಂತಹ ದೇಶವನ್ನ ನಾವು ಎಲ್ಲಿಯೂ ಕೂಡ ಕಂಡಿಲ್ಲ. ಅಂತಹದೊಂದು ಪಾಕಿಸ್ತಾನ ನಮ್ಮ ಜಗತ್ತಿನಲ್ಲಿ ಇದೆ. ಭಾರತದಲ್ಲಿ ತನ್ನ ಸೈನಿಕರ ಸಾವು ನೋವುಗಳಾದ್ರೆ ಆ ಸಾವುಗಳನ್ನ, ಆ ಬೌಡಿಗಳನ್ನ ಕ್ಲೈಮ್ ಮಾಡ್ಕೊಳ್ಳೋದೇ ಇರುವಂತಹ ದೇಶ ಇದು. ಅಂದ್ರೆ ನಮ್ಮ ಸೈನಿಕರ ಬೌಡಿಗಳನ್ನಾದರೂ ಕೊಡಿ ಅಂತ ಕೇಳದೇ ಇರುವಂತಹ ಯಾವುದಾದ್ರೂ ನಾಚಿಕೆಗೇಡು ದೇಶ ಇದ್ದಿದ್ದೆ ಆದ್ರೆ ಅದು ಪಾಕಿಸ್ತಾನ.
ತನ್ನ ನೆಲದಲ್ಲಿ ತನ್ನ ಪಾಕಿಸ್ತಾನದ ವಾಯುಪಡೆ ಬಿದ್ದು ಹೋಗಿದ್ರು ಇದು ಭಾರತೀಯ ಸೈನ್ಯ ಯುದ್ಧ ವಿಮಾನಗಳನ್ನು ನಾವು ಹೊಡೆದು ಹಾಕಿದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ. ಸುಳ್ಳನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತಹ ನಾಚಿಕೆಗೇಡು ದೇಶ ಯಾವುದಾದ್ರೂ ಇದೆ, ಅದು ಪಾಕಿಸ್ತಾನ. ಇಂತಹ ದೇಶದಲ್ಲಿ ಈ ರೀತಿ ಪ್ರಕರಣಗಳು ನಡೀತಾ ಇರ್ತವೆ, ಅದನ್ನು ಬಿಡಿ. ಸೊ ಸದ್ಯಕ್ಕೆ ಪಾಕಿಸ್ತಾನದಲ್ಲಿ ಈ ರೀತಿ ನಡೆದಿದೆ, ಆ ಜನರಿಗೆ ಸಾವು ನೋವುಗಳಾಗ್ತಾ ಇದ್ದಾವೆ. ಇಲ್ಲಿರ್ತಕ್ಕಂತಹ ಪ್ರಜೆಗಳು ಯಾರು ಪಾಕಿಸ್ತಾನ ಜೈಕಾರ ಹಾಕ್ತಾರೆ ನೋಡಿ, ಅಂಥವರಿಗೆ ಈ ಸುದ್ದಿಯನ್ನು ಶೇರ್ ಮಾಡಿ. ಯಾಕಂದರೆ ಪಾಕಿಸ್ತಾನದಲ್ಲಿ ಏನು ನಡೀತಾ ಇದೆ, ಪಾಕಿಸ್ತಾನದಲ್ಲಿ ಪ್ರತಿಯೊಬ್ಬರು ಉಗ್ರರಿದ್ದಾರಾ, ಏಕೆ ಈ ರೀತಿ ಬ್ಲಾಸ್ಟ್ ಆಗ್ತಾ ಇದ್ದಾವೆ, ಈ ರೀತಿ ತನ್ನ ನೆಲದಲ್ಲಿ ತನ್ನ ಜನರನ್ನು ತಾವೇ ಕೊಲ್ತಾ ಇರುವಂಥದ್ದು. ಸೊ ಅಂಥ ದೇಶದಲ್ಲಿ ಇವ್ರು ಹೋಗಿರ್ತಾರ, ಅದನ್ನು ಅವ್ರು ಕ್ವಶನ್ ಮಾಡಿ. ಯಾಕಂದರೆ ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಜನ ಇದ್ದಾರೆ ಪಾಕಿಸ್ತಾನಕ್ಕೆ ಜೈಕಾರ ಕೂಗುವರು. ಸೊ ಅಂಥವರು ಇದನ್ನು ನೋಡಲಿ, ಸ್ವಲ್ಪ ನಾಚಿಕೆ ಬರಲಿ ಅವರಿಗೆ. ಸೊ ಹಾಗಾಗಿ ನಮ್ಮ ಹೆಮ್ಮೆಯ ಭಾರತದಲ್ಲಿ ಇದ್ದೀವಿ ಅನ್ನೋದು ಅವರಿಗೆ ಅಷ್ಟು ಗಮನದಲ್ಲಿಲ್ಲ. ಸೊ ಪಾಕಿಸ್ತಾನಕ್ಕೆ ಜೈಕಾರ ಕೂಗ್ತಾರೆ. ಸೊ ಅಂಥವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್.